ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಮೊನ್ನೆ ಐದನೇ ತಾರೀಕು ದಿಲ್ಲಿಯ ಫ್ಲಾಗ್ ಸ್ಟಾಫ್ ರೋಡಿನಲ್ಲಿರುವಂಥ ಶೀಶ್ ಮಹಲ್ನಲ್ಲಿ ಒಂದು ಭಾವನಾತ್ಮಕವಾದಂಥ ಸನ್ನಿವೇಶ, ಎಂಥವ್ರಿಗೂ ಮನಸ್ಸು ಕರಗಿಬಿಡಬೇಕು ಅಂಥದ್ದೊಂದು ಘಟನೆ ನಡೆಯುತ್ತೆ. ಇದ್ದಕ್ಕಿದ್ದ ಹಾಗೆ ಅರವಿಂದ್ ಕೇಜ್ರಿವಾಲ್ ಅವರು ಕುಟುಂಬ ಮನೆಯಿಂದ ಹೊರಗಡೆ ಬರುತ್ತೆ. ಎಲ್ಲ ಸಿಬ್ಬಂದಿ ವರ್ಗದವರು ಹೊರಗಡೆ ನಿಂತಿರ್ತಾರೆ. ಎಲ್ಲರ ಜೊತೆ ಶೇಕ್ ಹ್ಯಾಂಡ್ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲು. ಅವರ ಅಪ್ಪ ಮತ್ತು ಅವರ ಅಮ್ಮನನ್ನು ಜೊತೆ ಕರ್ಕೊಂಬರ್ತಾರೆ. ಅಪ್ಪನ ಕೈ ಹಿಡಿತಾರೆ, ಹಿಡಿದು ಕರ್ಕೊಂಬಂದು ಕಾರ್ನಲ್ಲಿ ಕೂಡಿಸ್ತಾರೆ. ಮುಂದ್ಗಡೆ ಎರಡು ಕ್ಯಾಂಟರ್ ವೆಹಿಕಲ್ಗಳು ನಿಂತಿರ್ತವೆ, ಅದರ ಬಾಗಿಲುಗಳನ್ನು ಹಾಕಲಾಗಿರುತ್ತೆ. ಈ ಕಡೆ ಸುನೀತಾ ಭಾಬಿ, ಅರವಿಂದ್ ಕೇಜ್ರಿವಾಲ್ ಅವರ ಪತ್ನಿ, ಅವರು ಬಂದು ಮಹಿಳಾ ಸಿಬ್ಬಂದಿ ವರ್ಗದವರು ಏನಿದ್ದಾರೆ ಅವ್ರ ಜೊತೆ ತಬ್ಕೋತಾರೆ. ಅವ್ರ ಕಣ್ಣಲ್ಲೂ ನೀರು, ಇವ್ರ ಕಣ್ಣಲ್ಲೂ ನೀರು, ಪ್ರವಾಹ ಹರಿಯುವ ಹಾಗೆ ಹರಿತಾ ಇರುತ್ತೆ. ಅತ್ಯಂತ ಹೃದಯಂಗಮವಾದ ಸನ್ನಿವೇಶ, ಅತ್ಯಂತ ಹೃದಯ ಸ್ಪರ್ಶಿ ಸನ್ನಿವೇಶ. ಫ್ಲಾಗ್ ಸ್ಟಾಫ್ ರೋಡ್ನಲ್ಲಿರುವಂಥ ಶೀಶ್ ಮಹಲ್ನಿಂದ ಮತ್ತೊಂದು ಮನೆಗೆ ಸ್ಥಳಾಂತರ ಆಗುವಂಥ ಸಂದರ್ಭದಲ್ಲಿ ನಡೆದಂಥ ಘಟನೆ ಇದು. ಮೊನ್ನೆ ಬೆಳಗ್ಗೆ ನಡೆದಂಥ ಘಟನೆ. ಅರವಿಂದ್ ಕೇಜ್ರಿವಾಲ್ ಅವರು ವೃದ್ಧರಾಗಿರುವಂಥ ಅವರ ತಂದೆ ತಾಯಿ, ವಯಸ್ಸಾದ ಜೀವನದ ಸಂಧ್ಯಾಕಾಲದಲ್ಲಿರುವಂಥ ತಂದೆ ತಾಯಿಗಳನ್ನು ಕರ್ಕೊಂಡು ಹೊರಡ್ತಾರೆ. ಎರಡು ಕ್ಯಾಂಟರ್ಗಳು ಹೊರಡ್ತವೆ. ಸುನೀತಾ ಕೇಜ್ರಿವಾಲ್ ಅವರು ಕೊನೆಗೆ ಮನೆಯನ್ನು ಒಂದು ಸಲ ನೋಡಿ ಕೀ ಹಾಕ್ತಾರೆ. ಕೀ ಹಾಕಿ ಸಿಬ್ಬಂದಿಯ ಕೈಗೆ ಕೀ ಕೊಟ್ಟು ಶೇಕ್ ಹ್ಯಾಂಡ್ ಮಾಡಿ ಅವರು ಕೂಡ ಹಿಂದಿನ ಕಾರಲ್ಲಿ ಹೊರಡ್ತಾರೆ. ಇಡೀ ಕಾನ್ವಾಯ್ ಅಲ್ಲಿಂದ ಹೊರಡುತ್ತೆ. ಅಲ್ಲಿಗೆ ಅರವಿಂದ್ ಕೇಜ್ರಿವಾಲ್ ಅವರು ಶೀಶ್ ಮಹಲ್ ಜೊತೆ ಅವರ ಸಂಬಂಧ ಆ ಕ್ಷಣಕ್ಕೆ ಮುಗಿದು ಹೋದಂತೆ ನಮಗೆಲ್ಲ ಭಾಸವಾಗತ್ತೆ. ವಿಷಯ ಅದಲ್ಲ. ವಿಷಯ ಏನಪ್ಪ ವಿಷಯ ಏನಪ್ಪ ಅಂದರೆ PraveshRanjanJha ಎನ್ನುವಂಥ ಮುಖ್ಯಮಂತ್ರಿ ಕಾರ್ಯಾಲಯದ ವಿಶೇಷ ಅಧಿಕಾರಿ, ಸ್ಪೆಷಲ್ ಸೆಕ್ರೆಟರಿ, ವಿಶೇಷ ಕಾರ್ಯದರ್ಶಿ, ಪಿ ಡಬ್ಲ್ಯೂ ಡಿ ಅಧಿಕಾರಿಗೆ ಒಂದು ಪತ್ರವನ್ನು ಬರೀತಾರೆ. ಕ್ಯಾಂಪ್ ಆಫೀಸ್ ಅಂತ ಏನಿರ್ತದೆ, ಅರ ಮುಖ್ಯಮಂತ್ರಿ ನಿವಾಸದ ಕ್ಯಾಂಪ್ ಆಫೀಸ್ನಲ್ಲಿರುವಂಥ ಪಿ ಡಬ್ಲ್ಯೂ ಡಿ ಅಧಿಕಾರಿ ವಿಜಯ್ ಕುಮಾರ್ಗೆ ಒಂದು ಪತ್ರವನ್ನು ಬರೀತಾರೆ. ಪತ್ರವನ್ನು ಬರೆದು ಹೇಳ್ತಾರೆ, ಅರವಿಂದ್ ಕೇಜ್ರಿವಾಲ್ ಅವರು ತಮ್ಮ ಮನೆಯನ್ನು ಖಾಲಿ ಮಾಡಿದ ಬೀಗಗಳನ್ನು ಎರಡು ಗಂಟೆಯ ಅಂತರದಲ್ಲಿ ವಾಪಸ್ ಪಡೆದಿದ್ದಾರೆ. ದಯವಿಟ್ಟು ಆ ಕೀಗಳನ್ನು, ಮನೆಯ ಚಾವಿಗಳನ್ನು ನಿಮ್ಮ ಸುಪರ್ದಿಗೆ ತೆಗೆದುಕೊಂಡು ನಮ್ಮ ಕಚೇರಿಗೆ ತಲುಪಿಸತಕ್ಕದ್ದು. ಏಕೆಂದರೆ ಈ ಶೀಶ್ ಮಹಲ್ ಕುರಿತಾದಂಥ ತನಿಖೆ ಇನ್ನೂ ಚಾಲ್ತಿಯಲ್ಲಿರುವುದರಿಂದ ಈ ಮನೆಯನ್ನು ಆವಾಗ ಆವಾಗ ಅವಲೋಕನ ಮಾಡಬೇಕಾದಂಥ ಅಗತ್ಯತೆ ಇರುವುದರಿಂದ, ಮಹಜರ್ ಮಾಡಬೇಕಾದಂಥ ಅಗತ್ಯತೆ ಇರುವುದರಿಂದ ಆ ಚಾವಿಗಳನ್ನು ತಾವು ಪಡೆದು ನಮ್ಮ ಕಚೇರಿಗೆ ತಲುಪಿಸತಕ್ಕದ್ದು ಅಂತ PraveshRanjanJha ವಿಜಯ್ ಕುಮಾರ್ ಅವರಿಗೆ ಪತ್ರವನ್ನು ಬರೀತಾರೆ.
ಏನಿದರ ಅರ್ಥ ನೋಡಿ, ನಾವು ಜನಸಾಮಾನ್ಯರಿಗೆ ನಿಲುಕಲಾರದ ರೀತಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಆಲೋಚನೆ ಮಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಸಾಕ್ಷಿ ಬೇಕಾಗಿಲ್ಲ. ಈತ ಎಷ್ಟು ತನ್ನ ಮನೆಯ ಕುರಿತಾದಂಥ ಅಟ್ಯಾಚ್ಮೆಂಟ್ ಇಟ್ಕೊಂಡಿದ್ದಾರೆ ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಷ್ಟೂ ಘಟನೆ ನಾನೇನು ಹೇಳಿದ್ನಲ್ಲ, ತಂದೆ ತಾಯಿನ ಕಾರ್ನಲ್ಲಿ ಕೂರಿಸಿದ್ದು, ಬಂದಂಥ ಸಿಬ್ಬಂದಿ ಜೊತೆ ಕೈ ಕೈ ಕುಲುಕಿದ್ದು, ತಬ್ಕೊಂಡದ್ದು, ಕಣ್ಣೀರು ಹಾಕಿದ್ದು, ಇದೆಲ್ಲವೂ ಕೇವಲ ಮಾಧ್ಯಮದವರ ಕಣ್ಣೊರೆಸಲಿಕ್ಕೆ ಮಾಡಿದಂಥ ಪ್ರಹಸನ. ಮುಂದ್ಗಡೆ ಎರಡು ಕ್ಯಾಂಟರ್ ಹೋದ್ವಲ್ಲ, ಆ ಕ್ಯಾಂಟರ್ ಬಾಗಿಲು ಹಿಂಗೆ ತೆರೆಯತ್ತೆ. ತೆರೆದ ಸಂದರ್ಭದಲ್ಲಿ ಒಳಗಡೆ ಸಾಮಾನ್ಯ ಇರುವುದಿಲ್ಲ. ಅಂದರೆ ಮನೆಯೊಳಗಡೆ ಇರುವ ಎಲ್ಲ ಸಾಮಾನುಗಳನ್ನು ಯಥಾಸ್ಥಿತಿ ಬಿಟ್ಟು ಅರವಿಂದ್ ಕೇಜ್ರಿವಾಲ್ ಅವರು ಸುಮ್ಮನೆ ಸಾಮಾನು ತಗೊಂಡು ಹೋಗ್ತಾ ಇದ್ದೀವಿ ಅನ್ನುವಂಥ ನಾಟಕವನ್ನಾಡಿ ಇಲ್ಲಿಂದ ಶಿಫ್ಟ್ ಆಗಿ ಫಿರೋಜ್ ಶಾ ಮಾರ್ಗ್ ನಂಬರ್ ಐದಕ್ಕೆ ಅಲ್ಲಿಗೆ ಹೋಗಿ ತಂಗುತ್ತಾರೆ. ಎರಡೇ ಎರಡು ಗಂಟೆಯ ಅಂತರದಲ್ಲಿ ಯಾವ ಕೀಯನ್ನು ಸುನೀತಾ ಭಾಬಿ ಕೊಟ್ಟಿದ್ರಲ್ಲ ಸಿಬ್ಬಂದಿ ಕೈಗೆ, ಆ ಕೀಗಳನ್ನು ವಾಪಸ್ ತಮ್ಮ ಕಡೆ ಪಡಿತಾರೆ. ಅಲ್ಲಿಗೆ ಏನರ್ಥ? ಇವರು ಈ ಮನೆಯನ್ನು ಖಾಲಿ ಮಾಡಿಲ್ಲ, ನಾಮಕೆ ವಾಸ್ತೆ ಜನರ ಕಣ್ಣೊರೆಸಲಿಕ್ಕಾಗಿ ಮನೆಯನ್ನ ಖಾಲಿ ಮಾಡಿದ ಹಾಗೆ ಒಂದು ಫೋಟೋ ಶೂಟ್ ಮಾಡಿದ್ದಾರೆ. ಫೋಟೋ ಶೂಟ್ ಆದ ಮೇಲೆ ಆ ಕೀಯನ್ನು ತಮ್ಮ ಸುಪರ್ದಿಯಲ್ಲಿ ಇಟ್ಕೊಂಡಿದ್ದಾರೆ. ಅಂದ್ರೆ SheeshMahal ಇವರ ಕಬ್ಜಾದಲ್ಲಿದೆ ಅಂತ ಅರ್ಥ. ನೋಡಿ, ಈಗಾಗಲೇ ಅದರ ಮೇಲೆ ಈಗಾಗಲೇ ಮೊಕದ್ದಮೆಗಳಿದ್ದಾವೆ. ಮೊದಲನೇದಾಗಿ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅವ್ರ ಮೇಲೆ ಕೇಸ್ ಹಾಕಿದೆ, ಎಂಟು ಮರಗಳನ್ನು ಕಡಿದಿದ್ದಾರೆ ಅನ್ನುವಂಥ ಕಾರಣಕ್ಕೆ. ಎರಡನೇ ಟೆಂಡರ್ನಲ್ಲಿ ಭಾನಗಡಿ ಮಾಡಿದ್ದಾರೆ ಅನ್ನುವಂಥ ದಾಖಲಾತಿಗಳು ಲಭ್ಯ ಆಗಿದ್ದಾವೆ. ಎಂಟು ಜನ ಪಿ ಡಬ್ಲ್ಯೂ ಡಿ ಆಫೀಸರ್ಗಳನ್ನು ಸಸ್ಪೆಂಡ್ ಮಾಡಲಾಗಿದೆ, ಅವ್ರ ತನಿಖೆ ನಡೀತಾ ಇದೆ. ಮೂರನೇದಾಗಿ ಈ ದುಡ್ಡಿನ ಈ ಕನ್ಸ್ಟ್ರಕ್ಷನ್ನಲ್ಲಿ ಹೇರಾಫೇರಿ ಆಗಿದೆ ಅನ್ನುವಂಥ ಕಂಪ್ಲೇಂಟ್ಗಳಿದೆ ಕಾಮಗಾರಿಯಲ್ಲಿ, ಅದರ ಕುರಿತು ತನಿಖೆ ನಡೀತಾ ಇದೆ. ಈ ಎಲ್ಲ ಕಾರಣಗಳಿಗಾಗಿ ಆ ಮನೆಯಲ್ಲಿರುವಂಥ ವಸ್ತು ಮತ್ತು ಅಲ್ಲಿರುವಂಥ ಬಿಲ್ಲು ಎರಡಕ್ಕೂ ಟ್ಯಾಲಿ ಮಾಡಬೇಕಾದಂಥ ಅಗತ್ಯತೆ ಈಗ ತನಿಖೆ ಮಾಡುವಂಥ ಸಮಿತಿಗೆ ಬೇಕಾಗಿರುವಂಥದ್ದು. ಇದನ್ನೇನಾದರೂ ಕೊಟ್ಟುಬಿಟ್ರೆ ಅರವಿಂದ್ ಕೇಜ್ರಿವಾಲು ಅವರ ಸಂಪೂರ್ಣ ಬಣ್ಣ ಬಯಲಾಗಿಬಿಡತ್ತೆ. ಹಾಗೆ ಕೊಡದೇ ಇರುವುದರಿಂದ ಆ ಮನೆ ಮೇಲೆ ತನ್ನ ಹತೋಟಿ ಇರುತ್ತೆ. ತನ್ನ ಸುಪರ್ದಿನಲ್ಲಿ ಮನೆ ಇದ್ದಾಗ ಬೇರೆಯವರು ಬಂದು ಇವ್ರ ಹತ್ರ ಕೇಳಬೇಕಾಗತ್ತೆ. ಅವರ ಸಂಪೂರ್ಣ ಬಣ್ಣ ಬಯಲಾಗಿಬಿಡತ್ತೆ. ಹಾಗೆ ಕೊಡದೇ ಇರುವುದರಿಂದ ಆ ಮನೆ ಮೇಲೆ ತನ್ನ ಹತೋಟಿ ಇರುತ್ತೆ. ತನ್ನ ಸುಪರ್ದಿನಲ್ಲಿ ಮನೆ ಇದ್ದಾಗ ಬೇರೆಯವರು ಬಂದು ಇವ್ರ ಹತ್ರ ಕೇಳಬೇಕಾಗತ್ತೆ. ಇವರ ಚೇಲ ಆಗಿರುವಂಥ ಆತಿಶಿ ಮರ್ಲೆನ ಮುಖ್ಯಮಂತ್ರಿ ಆಗಿರುವುದರಿಂದ ದಿಲ್ಲಿ ಸರ್ಕಾರದಲ್ಲಿರುವ ಯಾವ ಅಧಿಕಾರಿಯೂ ಇವರ ಬಂದು ಪ್ರಶ್ನೆ ಮಾಡಲಿಕ್ಕೆ ಆಗುವುದಿಲ್ಲ. ಪ್ರಶ್ನೆ ಮಾಡಬಹುದಾದ ಒಬ್ಬರೇ ಒಬ್ಬ ವ್ಯಕ್ತಿ ಯಾರು? ಲೆಫ್ಟಿನೆಂಟ್ ಗವರ್ನರ್ ಇದರ ಕುರಿತಾಗಿ ಪ್ರಶ್ನೆಯನ್ನ ಮಾಡಬೇಕು.
ಆದರೆ ಲೆಫ್ಟಿನೆಂಟ್ ಗವರ್ನರ್ ಎಲ್ಲವನ್ನೂ ಬೆಳಗ್ಗೆ ಎದುರು ಪ್ರಶ್ನೆ ಮಾಡ್ತಾ ಕೂಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಸ್ವತಃ ಅರವಿಂದ್ ಕೇಜ್ರಿವಾಲ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈಗ PraveshRanjanJha ಅವರು ವಿಜಯ್ ಕುಮಾರ್ ಅವರಿಗೆ ಬರೆದಂಥ ಪತ್ರ ಎಲ್ಲ ಕಡೆ ಬಹಿರಂಗಗೊಂಡಿದೆ, ಎಲ್ಲ ಕಡೆ ಮಾಧ್ಯಮದಲ್ಲಿ ಬರ್ತಾ ಇದೆ. ಅರವಿಂದ್ ಕೇಜ್ರಿವಾಲ್ ನಿಜವಾದ ಬಣ್ಣ ಬಯಲಾಗ್ತಾ ಇದೆ. ನಾವು ಕೂಡ ಆ ಪತ್ರವನ್ನು ಇಲ್ಲಿ ತಮ್ಮ ಅವಗಾಹನೆಗೆ ತೋರಿಸ್ತಾ ಇದ್ದೀವಿ. ಇದು ರಾಜಕಾರಣಿಯ ಬಣ್ಣಗೇಡಾದಂಥ ಒಂದು ಘಟನೆ. ಇನ್ನೊಂದು ಘಟನೆ ನಿನ್ನೆ ಬಿಹಾರದಲ್ಲಿ ನಡೆದಂಥ ಘಟನೆಯನ್ನು ಹೇಳ್ತೇನೆ. ತೇಜಸ್ವಿ ಯಾದವ್ ಉಪಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಎಷ್ಟು ಸಮಯ ಆಯ್ತು ರೀ? ಎಷ್ಟೋ ತಿಂಗಳುಗಳು ಕಳೆದು ಹೋದವು. ನಿನ್ನೆ ಅವರು ಮನೆಯನ್ನು ಖಾಲಿ ಮಾಡ್ತಾರೆ. ತಮ್ಮ ಉಪಮುಖ್ಯಮಂತ್ರಿ ಹುದ್ದೆ ಏನಿತ್ತು, ಆರ್ ಜೆ ಡಿ ಜೊತೆ ಸಖ್ಯ ಮಾಡಿ ನಿತೀಶ್ ಕುಮಾರ್ ಸರ್ಕಾರ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಅವರು ವಾಸ ಮಾಡ್ತಾ ಇದ್ದಂಥ ಕ್ವಾರ್ಟರ್ಸನ್ನು ಇಷ್ಟು ಬಾರಿ ನೋಟಿಸ್ ಕೊಟ್ಟ ಮೇಲೆ ನಿನ್ನೆ ಖಾಲಿ ಮಾಡ್ತಾ ಇದ್ದಾರೆ. ಖಾಲಿ ಮಾಡುವ ಸಂದರ್ಭದಲ್ಲಿ ಮನೆಯ ಫ್ಯಾನು, ಮನೆಯ ಏರ್ ಕಂಡೀಷನರ್ಗಳು, ಸ್ವಿಚ್ಗಳು, ಅಷ್ಟೇ ಅಲ್ಲ ನಲ್ಲಿಗಳನ್ನು ಕಿತ್ಕೊಂಡು ಹೋಗಿದ್ದಾರೆ. ಇದನ್ನೆಲ್ಲ ನೋಡಿದಂಥ ಪೊಲೀಸ್ ಸಿಬ್ಬಂದಿ ಅವ್ರನ್ನ ಅಡ್ಡ ಹಾಕ್ತಾರೆ. ಎರಡು ಲಾರಿನಲ್ಲಿ ಸಾಮಾನುಗಳನ್ನು ಲೋಡ್ ಮಾಡಲಾಗತ್ತೆ. ಅಡ್ಡ ಹಾಕಿದ ತಕ್ಷಣ ಡ್ರೈವರ್ ತೊಗೊಂಡೋಗಿ ಈ ಲಾಲು ಯಾದವ್ ಅವ್ರ ಪತ್ನಿ ರಾಬಡಿ ದೇವಿ ಅವ್ರಿಗೆ ಕೊಡ್ತಾರೆ ಫೋನ್. ನೋಡಿ ಯಾರೋ ಮಾತಾಡ್ಬೇಕಂತೆ. ರಾಬಡಿ ದೇವಿ ಹೇಳ್ತಾರೆ, ನಿಂದು ಎಷ್ಟಿದೆ ಅಷ್ಟು ಕೆಲಸ ಮಾಡು, ತಲೆಹರಟೆ ಮಾಡಬೇಡ ನೀನು ಅಂತ ಪೊಲೀಸರಿಗೆ ಹೇಳ್ತಾರೆ. ಪೊಲೀಸರಿಗೆ ಮುಂಚೆ ಈತ ಉಪಮುಖ್ಯಮಂತ್ರಿ ಆಗಿದ್ದ ಮನುಷ್ಯ ಇವತ್ತೆಲ್ಲ ನಾಳೆ ಮತ್ತೆ ಅಧಿಕಾರಕ್ಕೆ ಬಂದರೆ ನನಗೆ ಸಂಚಕಾರ ಬರುತ್ತೆ ಅಂತ ಆತ ಸುಮ್ಮನೆ ಹೋಗ್ಲಿಕ್ಕೆ ಬಿಟ್ಬಿಡ್ತಾನೆ. ಮಾರನೇ ದಿವಸ, ಇವತ್ತಿನ ದಿವಸ ಎಲ್ಲ ಪತ್ರಿಕೆಯಲ್ಲಿ ತೇಜಸ್ವಿ ಯಾದವ್ ಮನೆಯ ಕಳ್ಳತನ ಮಾಡಿದ್ದು ಹೇಗೆ ಅಂತ ದೊಡ್ಡದಾಗಿ ಎಲ್ಲ ಕಡೆ ಬಿಂಬಿಸಲಾಗಿದೆ. ಒಂದು ಟೇಬಲ್ಲು, ಒಂದು ಕುರ್ಚಿ, ಒಂದು ಲ್ಯಾಪ್ಟಾಪ್, ಒಂದು ಸ್ವಿಚ್ಚು, ಒಂದು ನಲ್ಲಿ, ನಲ್ಲಿಯ ಟ್ಯಾಪು ಯಾವುದನ್ನೂ ಬಿಡಲಾರದೆ ತನ್ನದಲ್ಲದ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಈ ತೇಜಸ್ವಿ ಯಾದವ್ ಹೋಗಿದ್ದಾನೆ, ಲಾಲು ಯಾದವ್ ಅವರ ಪುತ್ರ. ನೀವು ಎರಡು ಸಾವಿರದ ಹದಿನೇಳನ್ನು ಜ್ಞಾಪಿಸ್ಕೊಳ್ಬೇಕು. ಎರಡು ಸಾವಿರದ ಹದಿನೇಳರಲ್ಲಿ ಯಾವ ಅಖಿಲೇಶ್ ಯಾದವ್ ಅವರ ಮುಖ್ಯಮಂತ್ರಿ ನಿವಾಸ ಇತ್ತಲ್ಲ, ಆ ನಿವಾಸವನ್ನು ಖಾಲಿ ಮಾಡ್ಬೇಕಂತ ಸಂದರ್ಭ ಬರುತ್ತೆ. ಯಾಕೆಂದ್ರೆ ಯೋಗಿ ಆದಿತ್ಯನಾಥ್ ಸರ್ಕಾರ ಇರುತ್ತೆ. ಖಾಲಿ ಮಾಡುವ ಸಂದರ್ಭದಲ್ಲಿ ಈ ಅಖಿಲೇಶ್ ಯಾದವ್ ಇದೇ ರೀತಿಯಾಗಿ ಎಲ್ಲ ಸಾಮಾನುಗಳನ್ನು ತೆಗೆದುಕೊಂಡು ಹೋಗೋದಲ್ಲದೆ ನಲ್ಲಿಯನ್ನು ಕೂಡ ಬಿಚ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಅದಕ್ಕೆ ಅವ್ರಿಗೆ ಟೋಟಾ ಚೋರ್, ತೋಟಾ ಚೋರ್ ಅಂತ ಹೆಸರು ಬಂದಿರುತ್ತೆ. ನಲ್ಲಿ ಕಳ್ಳ, ನಲ್ಲಿ ಕಳ್ಳ ಅಂತ ಹೆಸರು ಬಂದಿರುತ್ತೆ. ರಾಜಕಾರಣಿಗಳ ನೀಚ ಮನಸ್ಥಿತಿ, ಕಳ್ಳತನದ ಪರಮಾವಧಿ ಹೇಗಿರುತ್ತೆ ಅನ್ನೋದಕ್ಕೆ ಈ ಘಟನೆಯನ್ನು ಹೇಳ್ತಾ ಇದ್ದೀನಿ. ಅರವಿಂದ್ ಕೇಜ್ರಿವಾಲ್ ಫೆಬ್ರವರಿಯಲ್ಲಿ ಚುನಾವಣೆಗೆ ಹೋಗಬೇಕು. ಹೋಗಬೇಕಾದ ಸಂದರ್ಭದಲ್ಲಿ ಆದರೂ ಪ್ರಾಮಾಣಿಕತೆಯನ್ನು ಮೆರೆದು ಹೋಗಿದ್ರೆ ಜನ ಒಂದಿಷ್ಟು ನಂಬಿಕೆಯನ್ನು ಇಟ್ಕೊಂಡಿರೋರು. ಆದರೆ ಈಗ ಮತ್ತೆ ಈತನ ಮನೆ ಸುದ್ದಿಯಾಗಿರುವುದರಿಂದ ಯಾವ ಮಟ್ಟಿನ ಪರಿಣಾಮ ಬೀರುತ್ತೆ ಅಂತ ತಾವು ಗಮನಿಸಬಹುದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.